ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Yashu kaannadiga. Okay, ಇವಾಗ ಎಲ್ಲಪ್ಪ ನಾವು ರಾಣಿ ಹತ್ಕೊಂಡು ಹೊರಟಿರೋ ಅಂದರೆ ಸೀದಾ ಕುಣಿಗಲ್ಗೆ. ಕುಣಿಗಲ್ಗೆ ಏನು ತಕಪ್ಪ ಅಂದರೆ ಸೆಂಟಿಂಗ್ ಮರಗಳು ಬರ್ತಾವಲ್ಲ, 1 ಟನ್ ಐತಂತೆ, ಮರ ಹಾಕೊಂಬರೋಣ ಅಂತ ಹೊರಟಿದ್ದೀನಿ. ಓಕೆ ಫ್ರೆಂಡ್ಸ್, ಸೀದಾ ಹೋಗ್ತಾ ಸಿಗ್ತೀನಿ ನಿಮಗೆ. ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಅಲ್ಲಿ ಹೋಗ್ತಾ ಸಿಗ್ತೀನಿ. ಪಾರ್ಟಿನೆಲ್ಲ ಕರ್ಕೊಂಡು ಹೊರಟಿದ್ದಾಯ್ತು. ಸೀದಾ ಇಲ್ಗ ಹೋಗ್ತಾ ಇರೋದು ಎಲ್ಗಪ್ಪ ಅಂದರೆ ಕುಣಿಗಲ್ಗೆ. ಓಕೆ ಫ್ರೆಂಡ್ಸ್, ಸೀದಾ ಹೋಗಿ ಕಲ್ಲು ಕ್ರಾಸಲ್ಲಿ ಸಿಗ್ತೀನಿ ಡೀಸೆಲ್ ಹಾಕ್ಸ್ಕೊಂಡು. ಹಂಗೆ ಸೀದಾ ಕಲ್ಲು ಕ್ರಾಸ್ ಬಂಕಿಗೆ ಬಂದು ಹಂಗೆ ಡೀಸೆಲ್ ಹಾಕ್ಸ್ಕೊಂಡೆ ಗಾಡಿಗೆ. ಡೀಸೆಲ್ ಹಾಕ್ಸ್ಕೊಂಡು ಹೊರಟಿದ್ದು ಎಲ್ಗಪ್ಪ ಅಂದರೆ ವೀಡಿಯೋ ಮಾಡೋಕ್ಕೆ ಒಂದು ಸೆಲ್ಫಿ ಸ್ಟಿಕ್ ಬೇಕು ಅಂತ ಹೇಳ್ಬಿಟ್ಟು ಸೆಲ್ಫಿ ಸ್ಟಿಕ್ ತಗೊಳೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲೇ ನಮ್ಮ ಫ್ರೆಂಡ್ ಒಂದು ಅಂಗಡಿ ಇದೆ, ಸೀದಾ ಅಲ್ಲಿ ಹೋಗ್ಬಿಟ್ಟು ಸೆಲ್ಫಿ ಸ್ಟಿಕ್ ತಗೊಳೋಣ, ಸೀದಾ ಅಲ್ಲಿ ಸಿಗ್ತೀನಿ. ಸೀದಾ ಅಂಗಡಿ ಹತ್ರ ಬಂದೆ ಸೆಲ್ಫಿ ಸ್ಟಿಕ್ ತಗೊಳೋಣ ಅಂತ. ಇದೇ ನನ್ನ ಫ್ರೆಂಡ್ ಅಂಗಡಿ, ಇಲ್ಲೇ ಒಂದು ಸೆಲ್ಫಿ ಸ್ಟಿಕ್ ತಗೊಂಡ್ಬಿಟ್ಟು ಸೀದಾ ಹೊರಟೆ. ನೋಡಿ, ಇದೇ ಸೆಲ್ಫಿ ಸ್ಟಿಕ್ನ ತಗೊಂಡಿದ್ದು ನಾನು. ಓಕೆ ಫ್ರೆಂಡ್ಸ್, ಸೀದಾ ಹೋಗ್ತಾ ನಿಮಗೆ ಮುಂದೆ ಸಿಗ್ತೀನಿ. ಇದೇ ನೋಡಿ ಯಡಿಯೂರು ಬಸ್ ಸ್ಟಾಪು. ಇಲ್ಲಿಂದ ಲೆಫ್ಟ್ಗೆ ಹೋದರೆ ಸೀದಾ ಕುಣಿಗಲ್ಗೆ ಹೋಗ್ತೀವಿ, ಹಂಗೆ ರೈಟ್ಗೆ ಹೋದರೆ ಬೆಳ್ಳೂರು ಕ್ರಾಸ್ ಹಾಸನ ಆ ರೋಡ್ಗೆ ಹೋಗ್ತೀವಿ. ಸೀದಾ ಇಲ್ಲಿಂದ ಇನ್ನು ಲೋಡಿಂಗ್ ಪಾಯಿಂಟ್ ಬಂದು 20ರಿಂದ 25 ಕಿಲೋಮೀಟ್ರ್ ಅಷ್ಟೇ ಇರೋದು. ಡೈರೆಕ್ಟಿಂದ ನಾನ್ ಸ್ಟಾಪ್ ಸೀದಾ ಹೋಗ್ತಾ ಇರೋದೇ 20-25 ಕಿಲೋಮೀಟ್ರು. ಮಳೆ ಬರೋ ಥರ ಕಾಣ್ತಾ ಇದೆ ವೆದರ್ ನೋಡಿದ್ರೆ. ಸ್ಟಾಪ್ ಸೀದಾ ಬಂದಿದೆ ವೇ ಬ್ರಿಡ್ಜ್ ಹತ್ರ, ಇಲ್ಲೇ ಪಕ್ಕದಲ್ಲೇ ಲೋಡ್ ಆಗೋದು. ಕಾಟಾಗೆ ಗಾಡಿ ಎಲ್ಲ ಕಾಟ ಎಲ್ಲ ಹಾಕ್ಸ್ಕೊಂಡು ಸೀದಾ ಬಂದಿದ್ದೆ ಲೋಡಿಂಗ್ಗೆ. ಲೋಡಿಂಗಿಗೆ ಗಾಡಿ ಬಿಟ್ಟಿದ್ದೀನಿ, ಗಾಡಿ ಎಲ್ಲ ಲೋಡ್ ಆಗ್ತೈತೆ. ಎಷ್ಟಪ್ಪ ಅಂದರೆ 1 ಟನ್ನು. ಎಲ್ಲಿಗಪ್ಪ ಅಂದರೆ ನಮ್ಮೂರಿಗೆ. ಗುರು ಸೀದಾ ಲೋಡ್ ಮಾಡ್ಕೊಂಡು ಹೊರಟೆ. ನೋಡಿದ್ರೆ ಕುಣಿಗಲಲ್ಲಿ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ. ಹಗ್ಗ ಹಾಕೊಂಡು ಫುಲ್ ನೆನ್ಕಂಡೆ ಹಗ್ಗ ಹಾಕಿದ್ದೀವಿ. ನೋಡಿ, ಇವರೇ ಪಾರ್ಟಿ, ಇವ್ರದೇ ಮಾಲು ಹಾಕೊಂಡು ಹೋಗ್ತಾ ಇರೋದು. ಡೈರೆಕ್ಟ್ ಅಲ್ಲಿಂದ ಬಂದಿದ್ದು ಎಲ್ಗಪ್ಪ ಅಂದರೆ ಯಡಿಯೂರಿಗೆ. ಯಾಕಪ್ಪ ಅಂದರೆ ಸೀದಾ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಹಂಗೆ ಊಟ ಗೀಟ ಎಲ್ಲ ಮಾಡ್ಕೊಂಡು ಅಲ್ಲಿಂದನೇ ಹೊರಡೋಣ ಅಂತ. ಓಕೆ, ಸೀದಾ ಅಲ್ಲಿ ಸಿಗ್ತೀನಿ. ಗುರು ಸೀದಾ ಬಂದಿದ್ದೆ ಅಲ್ಲಿಂದ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ. ದೇವಸ್ಥಾನ ನೋಡ್ಕೊಳ್ಳಿ ಹೆಂಗಿದೆ ಅಂತ.
ಇದು ಗುಬ್ಬಿಯಪ್ಪನ ದೇವಸ್ಥಾನ ಐತಲ್ಲ, ಅದು ಗುಬ್ಬಿಲಿ ಯಶು ನಮ್ಮೂರ್ದು.
ಹಾ, ಸ್ವಲ್ಪ ಇನ್ಫಾರ್ಮೇಶನ್ ಹೇಳ್ರಿ ಬಸ್ಸು.
ಇದು ಯಡಿಯೂರು ಅಂತ.
ಹಾ,
ಇದು ತುಂಬಾ ಪ್ರಸಿದ್ಧವಾದ ಒಂದು ಸ್ಥಳ.
ಹಾ,
ಇಲ್ಲಿ ಒಂದು ಏನೋ ಒಂದು ಮಹಿಮೆ, ಒಂದು ಮಹಾತ್ಮೆ, ಒಂದು ಸತ್ಯವಾದ ಒಂದು ಇದು ಯಡಿಯೂರು.
ಯಾರು ಬೇಡ್ಕೊಂಡ್ರು ಇದು ನಡೆಯುತ್ತೆ.
ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಇದು ಏನೋ ಹೇಳ್ತಾರಲ್ಲ, ಅದು ಸಂಸ್ಕೃತದಲ್ಲಿ ಹೇಳ್ತಾರೆ, ಅದು ಸ್ವಲ್ಪ ಅದು ತಿಳ್ಕೋಬೇಕು. ಆಮೇಲೆ ಎಲ್ಲ ಒಂಥರ ವಾತಾವರಣ ಚೆನ್ನಾಗಿದೆ.
ಇಲ್ಲಿ ಭಕ್ತಾದಿಗಳು ಮತ್ತೆ ಸಾಧು ಸಂತರುಗಳು ಇರುವಂತಹ ಇದು ಒಂದು ಪ್ಲೇಸ್ ಇದು. ನಾವು ಏನೇ ಒಂದು ಹರಕೆ ಹೊತ್ಕೊಂಡ್ರು ಸಹ ಈ ನಮ್ಮ ಈ ಯಡಿಯೂರು ಈ ಸನ್ನಿಧಾನದಲ್ಲಿ ನೆರವೇರುತ್ತೆ ಅಂತ ಒಂದು ಪ್ರತಿನಿಧಿ ಇದೆ. ಇದು ಪುರಾತನ ಕಾಲದಿಂದಲೂ ಇದು.
ಆಮೇಲೆ ವೆದರ್ ನೋಡಿ ಹಂಗೆ ಹೇಗಿದೆ ಅಂತ ಝೂಮ್ ಆಗಿ ತೋರಿಸ್ತೀನಿ ನೋಡಿ ನಿಮ್ಗೆ.
ಮೇಘ ಹೆಂಗಿದೆ ನೋಡು, ಮೇಲೆ ಮೋಡ ಸಖತ್ತಾಗಿದೆ. ಮೋಡ ತೆಗಿ.
ಹಂಗೇನೆ ಸೀದಾ ಡೈರೆಕ್ಟ್ ನೋಡಿದ್ರೆ ಆಕಾಶಕ್ಕೆ ಟಚ್ ಆಗುತ್ತೇನಪ್ಪ ಅನ್ನೋ ಥರ ಕಾಣ್ತಾ ಇದೆ.
ಮೇಘ ಇದಕ್ಕೆ ಟಚ್ ಆಗಂಗಿದೆ ನೋಡು.
ವೆದರ್ ಮಾತ್ರ ಫುಲ್ಲು ಸಖತ್ತಾಗಿತ್ತು ನೋಡಕ್ ಮಾತ್ರ.
ಮೇಘ ಮೇಲೆ ಚೆನ್ನಾಗಿದೆಯಲ್ಲ ಸೀನ್ ಅದು.
ಸೀದಾ ಅದನ್ನೆಲ್ಲ ನೋಡ್ಕೊಂಡು ಹೊರಟ್ವಿ ಸೀದಾ ದೇವಸ್ಥಾನ ಹತ್ರ ದರ್ಶನ ಮಾಡೋಣ ಅಂತ.
ಆ ಗೋಪುರಕ್ಕೆ ಟಚ್ ಆಗಂಗಿದೆ ನೋಡು.
ಗೋಪುರ ನೋಡಿ ಸೇಮ್ ಒಳ್ಳೆ ಮೋಡಕ್ಕೆ ಟಚ್ ಆಗೋ ತರನೇ ಇದೆ.
ಟಚ್ ಆಗಂಗ ಕಾಣ್ತದೆ, ಅದಕ್ಕೆ ನಾನೇ ಹೇಳಿದ್ದು.
ದರ್ಶನ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಈಗ ಸೀದಾ ಊಟಕ್ಕೆ ಹೋಗ್ತಾ ಇದೀವಿ. ಇನ್ನು ಊಟ ಮಾಡೋ ಹತ್ರ ಸಿಗ್ತೀನಿ ನಿಮ್ಗೆ. ನೋಡಿ ಇವರೇ ನಮ್ಮ ಬಾಸು.
ಯಾರಪ್ಪ ಯಾರಪ್ಪ ಅವರು?
ಯಾರೆಲ್ಲ ಯೂಟ್ಯೂಬ್ಗೆ ಹಾಕಕ್ಕ ಆಮೇಲೆ.
ಹೌದೌದು, ನಾವೆಲ್ಲ.
ನೋಡಿ ಇವತ್ತ ತರಕ್ ಹೋದ್ವಲ್ಲ ಇವರೇ ಅದು ಓನರು, ಇವ್ರಿಗೇನೆ ತಂದಿದ್ದು.
ಯಾವ ಕಾಲದ ಮನುಷ್ಯರು ಈ ದೇವಸ್ಥಾನಕ್ಕೆ ನೋಡಿ, ರೈತರು ಮುಖ ತೋರ್ಸು.
ಗುರು ಊಟ ಎಲ್ಲ ಮಾಡ್ಕೊಂಡು ಹೊರಟಿದ್ದಾಯ್ತು. ಸೀದಾ ಈಗ ಗಾಡಿ ಹತ್ರ ಹೋಗ್ತಾ ಸಿಗ್ತೀನಿ. ಅದಕ್ಕೆ ಮುಂಚೆ ನಿಮ್ಗೊಂದು ಹೇಳ್ಬೇಕು, ಮುಂದೆ ಹೇಳ್ತೀನಿ. ಇಲ್ಲಿ ನೋಡುಗರು ಈಗ ಒರಿಜಿನಲ್ ನಾಲೆಜ್ ಆಗೋಕ್ಕೆ ಫೈಬರ್ ಆನೆ ತಂದಿಕ್ಕವ್ರೆ.
ಆಮವ.
ಒರಿಜಿನಲ್ ಆನೆನ ವಯಸ್ಸಾಗೈತೆ ಅಂತ ಸೀದಾ ಇಟ್ಕೊಂಡು ಹೋದ್ರು. ಅರಣ್ಯ ಇಲಾಖೆಯವ್ರು ಬಂದು ಇಟ್ಕೊಂಡು ಹೋದ್ರು, ಸಾಕ್ತಾರೆ ಅನ್ಕೊಂಡು ನೋಡಿದ್ರೆ ಅಲ್ಲಿ ಇಟ್ಕೊಂಡು ಹೋದಾಗ್ಲೇ ಅದು ಸತ್ತೋಯ್ತು. ತುಂಬ ಬೇಜಾರಾಗುತ್ತೆ ಹಿಂಗಾದಾಗ.
ಆಮವ.
ಇಲ್ಲಿದ್ದಿದ್ದ ಆನೆ ಫುಲ್ಲು ಸಕ್ಕತ್ತಾಗಿತ್ತು. ಅಲ್ಲಿಂದ ಮುಂದೆ ಬಂದು ಟೀ ಕುಡಿಯೋಣ ಅಂತ ನಿಲ್ಸಿದ್ದು. ಹಂಗೆ ಟೀಗೆ ಎಲ್ಲ ಕುಡ್ಕೊಂಬಿಟ್ಟು ಸೀದಾ ಡೈರೆಕ್ಟ್ ಬಂದಿದ್ದೆ ಕಲ್ಲು ಕ್ರಾಸ್ಗೆ. ಕಲ್ಲು ಕ್ರಾಸಿಗೆ ಎಂಟ್ರಿನೂ ಅದು ಮಳೆನೂ ಸ್ಟಾರ್ಟ್ ಆಯಿತು. ನಮ್ಮ ಗಾಡೀಲಿ ಇದ್ದಿದ್ದು ಓನರ್ ಬೇರೆ ಬಟ್ಟೆ ತಂಬಕೊಂಡ್ರು. ಅದಕ್ಕೆ ಮುಂದೆ ಹೋಗ್ತಾ ನಿಲ್ಲಿಸ್ತೀನಿ ಬರ್ರಿ ಅಲ್ಲಿ. ಗುರು ಅನ್ಲೋಡಿಂಗ್ ಪಾಯಿಂಟ್ ಎಲ್ಲ ಬಂದು ರೀಚ್ ಆಗಿದ್ದಾಯ್ತು. ಇನ್ನೇನು ಖಾಲಿ ಮಾಡಕ್ ಬಿಡ್ಬೇಕು ಗಾಡಿನ. ಓಕೆ, ನಿಮಗೆ ಖಾಲಿ ಮಾಡ್ತಾ ಸಿಗ್ತೀನಿ. ಖಾಲಿ ಮಾಡ್ಬೇಕಾದ್ರೆ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೂ ನಾನು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ ನಿಮಗೆ.
ಗಾಡಿನ ಅನ್ಲೋಡಿಗೆ ಬಿಟ್ಟಿದ್ದಾಯ್ತು. ಗಾಡಿ ಎಲ್ಲ ಖಾಲಿ ಮಾಡ್ತವ್ರೆ. ಇನ್ನೇನಪ್ಪ, ಖಾಲಿ ಮಾಡ್ಕೊಂಡು ಸೀದಾ ಮನೆ ಕಡೆನೆ. ಓಕೆ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಯಾರ್ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ.